ಸಂಜೆ ಚಹಾ ಕುಡಿ ಟೈಮ್ನ್ಯಾಗ ಆಗಿರ್ಬೋದು ರೀ, ಎಲ್ಲರ ಟೂರ್ಗೆ ಹೋಗ್ಬೇಕಾದ್ರೆ ಕಂಪಲ್ಸರಿ ನಮ್ಮ ಸೈಡ ಅಂದ್ರೆ ಉತ್ತರ ಕರ್ನಾಟಕದ ಸೈಡ ಚೂಡ ಮಾತ್ರ ಕಂಪಲ್ಸರಿ ಬೇಕಾಗ್ತದೆ ನಮಗೆ. ಸೊ ಅದ್ರೊಳಗೂ ಚೂಡ ಒಳಗೆ ಕ್ರಿಸ್ಪಿ ಚೂಡ ಬೇಕು, ಅಂದ್ರೆ ಬಾಯಾಗಿಟ್ರನ ಕರುಮ್ ಕುರುಮ್ ಅಂತಿರ್ಬೇಕು ನೋಡ್ರಿ. ಅಂಥ ಚೂಡಾನ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತು ನಿಮ್ಮ ಜೊತೆ ರೆಸಿಪಿಯನ್ನು ಶೇರ್ ಮಾಡಾಕತ್ತೀನಿ. ಸೊ ನಮಗಿವತ್ತು ಬಂದಿದ್ದು ಎರಡು ಕೆ ಜಿಯಷ್ಟು ಅವಲಕ್ಕಿ ಚೂಡ ಆರ್ಡ್ರ್ ಬಂದಿತ್ತು. ಸೊ ಅದನ್ನು ಯಾವ ರೀತಿ ಮಾಡಿದ್ವಿ ಅಂತ ನಾನು ಇವತ್ತು ನಿಮ್ಮ ಜೊತೆ ಡೀಟೇಲ್ ವಿಡಿಯೋ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome to Shree Gouri foods. ಯಾರೆಲ್ಲ ಹೊಸದಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲಲ್ರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪೂರ್ತಿ ವಿಡಿಯೋಗಳನ್ನು ನೋಡ್ರಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿರಿ. ಹಾಗೆ ಒತ್ತಿದಾಗ ಮಾತ್ರ ನಾನು ಹಾಕುವಂತಹ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾವು. ಸೊ ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿರಿ. ಹಾಗೆ ನನ್ನ ಫೇಸ್ಬುಕ್ ಪೇಜು, ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿರಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಮೊದಲಿಗೆ ನಾವಿಲ್ಲೇ ಅವಲಕ್ಕಿ ಚೂಡ ಮಾಡೋದಕ್ಕೆ ಎಲ್ಲ ಐಟಮ್ಸ್ಗಳನ್ನು ರೆಡಿ ಮಾಡಿಟ್ಕೊಂಡಿದ್ದೀವಿ. ಅಂದ್ರೆ ಒಣ ಕೊಬ್ಬರಿ, ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ, ಆಮೇಲೆ ಒಣ ಮೆಣಸಿನ್ಕಾಯಿ, ಆಮೇಲೆ ಅಜ್ವಾಯಿನ್, ಧನಿಯಾ, ಜೀರಿಗೆ ಎಲ್ಲವನ್ನು ರೆಡಿ ಮಾಡಿಟ್ಕೊಂಡಿದ್ದೀವಿ ರೀ. ಕರುಮ್ ಕುರುಮ್ ಅಂದ್ರೆ ಕ್ರಿಸ್ಪಿ ಆಗೋದಕ್ಕೆ ಅವಲಕ್ಕಿನ ನಾವು ಮೊದಲ ಈ ಥರ ಸಣ್ಣ ಉರಿ ಒಳಗೆ ಹುರ್ಕೋಬೇಕಾಗ್ತದ. ಅಂದಾಗ ಮಾತ್ರ ಅವು ಕ್ರಿಸ್ಪಿ ಆಗ್ತಾವು. ಇಲ್ಲ ಅಂದ್ರೆ ನೀವು ಬಿಸಿಲಿಗಿಟ್ಟು ಅದನ್ನು ಮಾಡಿದರೂ ಕೂಡ ಅವು ಕ್ರಿಸ್ಪಿ ಆಗ್ತಾವು. ಸೊ ಎರಡು ಟಿಪ್ಸು ನಿಮಗೆ ಯೂಸ್ಫುಲ್ ಆಗ್ತದೆ ನೋಡ್ರಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ. ಮೊದಲಿಗೆ ನಾವಿಲ್ಲಿ ಒಂದೊಂದಾಗಿ ಹುರ್ಕೋತೀವಿ. ಮೊದಲಿಗೆ ಇವಾಗ ಅವಲಕ್ಕಿ ಏನು ಹುರ್ಕೊಂಡಿವಲ್ರಿ, ಅದನ್ನು ಸೈಡ್ ಇಟ್ಕೊಂಡು ನಂತರ ನಾವಿಲ್ಲೇ ಕರ್ಬೇವನ್ನು ಈ ಥರ ಎಣ್ಣೆ ಒಳಗೆ ಕರ್ಕೋಬೇಕಾಗ್ತದ. ಸೊ ಈ ಥರ ಕರ್ಕೊಂಡಾಗ ನೀವು ಚೂಡ ತಿನ್ಬೇಕಾದ್ರೆ ಕರಿಬೇವು ಸಹ ಕರುಮ್ ಕುರುಮ್ ಅಂತ ಟೇಸ್ಟ್ ಬರ್ತೈತಿ. ಅದಕ್ಕೋಸ್ಕರ ನಾವು ಸಪ್ರೇಟಾಗಿ ಈ ಥರ ಕರಿದು ಅದನ್ನು ಸೈಡ್ ಇಟ್ಕೋತೀವಿ. ಸೊ ಒಂದು ಸಲ ನೀವು ಕರಿಬೇವನ್ನ ಈ ಥರ ಚಲೋತ್ನೆ ಕರಿದು ಸೈಡ್ ಇಟ್ಕೊಂಡ್ಮೇಲೆ ನಾವು ಶೇಂಗಾನ ಈ ಸದ್ದ ಹುರ್ಕೋತೀವಿ. ಇನ್ನೂ ಅದು ಕ್ರಿಸ್ಪಿ ಆಗಿಲ್ಲ. ಸೊ ಸಣ್ಣ ಉರಿ ಒಳಗಿಟ್ಟು ಇನ್ನೊಂದು ಸ್ವಲ್ಪ ಚಲೋತ್ನಾಗೆ ಅದನ್ನು ಕರಿಬೇಕಾಗ್ತದ ನೋಡ್ರಿ. ನಂತರ ನಾವಿಲ್ಲೇ ಎಣ್ಣೆ ಒಳಗೆ ಶೇಂಗಾನ ಕರಿಯಾಕತ್ತೀವಿ ರೀ. ಸಹ ಅದನ್ನು ಸಹ ನೀವು ಸಣ್ಣ ಉರಿ ಒಳಗಿಟ್ಟ ಚಲೋತ್ನಾಗ ಕರಿಬೇಕಾಗ್ತದ. ಸೊ ನಮ್ಮ ಸೈಡ ಚೂಡಾಕ ಶೇಂಗಾ ಇರಲಿಲ್ಲ ಅಂದ್ರೆ ಯಾರೂ ತಿನ್ನೋದಿಲ್ಲ ನೋಡ್ರಿ. ತುತ್ತಿಗೊಂದೊಂದು ನಮ್ಗೆ ಈ ಕಡೆ ಶೇಂಗಾ ಬೇಕಾಗ್ತದ. ಸೊ ಅಷ್ಟು ನಮ್ಗೆ ಚೂಡ ಒಳಗೆ ಶೇಂಗಾ ಭಾಳ ಇಷ್ಟ ಆಗ್ತದ. ಸೊ ಅದೇ ರೀತಿ ಇದನ್ನು ಬಡವರ ಬಾದಾಮಿ ಅಂತ ಕೂಡ ಕರೀತಾರ. ಸೊ ಈ ಥರ ನಾವು ಕರೆದು ಅದನ್ನು ಸೈಡ್ ಇಟ್ಕೊಂಡು ಅದ್ರ ಜೊತೆ ನಾವಿಲ್ಲೇ ಕೊಬ್ಬರಿಯನ್ನು ಸಹ ನಾವಿಲ್ಲೇ ಕರೆದು ಸೈಡ್ ಇಟ್ಕೊಂಡಿದ್ದೀವಿ. ಅದನ್ನು ಸಹ ಕೆಂಪಗಾಗುವವರೆಗೂ ಕರಿಬೇಕಾಗ್ತದ. ನಂತರ ಇಲ್ಲಿ ನಾವು ಪುಟಾಣಿಯನ್ನು ಹಾಕಿ ಕರಿಯಾಕತ್ತೀವಿ ನೋಡ್ರಿ. ಸೊ ಇದನ್ನು ಸಹ ಸಣ್ಣ ಉರಿ ಒಳಗೆ ಇಟ್ಕೊಂಡ ನೀವು ಕರಿಬೇಕಾಗ್ತದ.
ಸೊ ಈ ಥರ ಒಮ್ಮೆ ಚೂಡ ಮಾಡಿ ನೋಡ್ರಿ, ನಿಮಗೆ ಭಾಳ ಇಷ್ಟ ಆಗ್ತದ. ಸೊ ನಮಗೆ ಆರ್ಡ್ರ್ ಕೊಟ್ಟಂಥವ್ರು ಕಾಲೇಜ್ ಹುಡುಗರು. ಸೊ ಅವರು ಮಂತ್ರಾಲಯಕ್ಕೆ ಟೂರ್ಗೆ ಹೊಂಟಿದ್ರು. ಸೊ ಅದಕ್ಕೋಸ್ಕರನ ಅವಲಕ್ಕಿ ಚೂಡ ಎರಡು ಕೆ ಜಿ ಅವಲಕ್ಕಿ ಚೂಡ ಆರ್ಡ್ರ್ ಕೊಟ್ಟಿದ್ರು ನಮಗೆ. ಸೊ ಅವ್ರಿಗಂತೂ ಭಾಳ ಇಷ್ಟ ಆಯ್ತು ರೀ. ಸೊ ವಿಡಿಯೋನ ನೋಡಿ ನೀವು ಸಹ ಒಮ್ಮೆ ಮನೆಯೊಳಗೆ ಈ ಥರ ಟ್ರೈ ಮಾಡಿರಿ. ಯಾರಿಗೆಲ್ಲ ಅವಲಕ್ಕಿ ಚೂಡ ಮಾಡೋಕೆ ಬರೋದಿಲ್ಲ ಅಂತಿರಲ್ಲ, ಅವರು ಸಹ ಭಾಳ ಸರಳವಾಗಿ ಇದನ್ನು ನೋಡಿ ನೀವು ಕಲಿಬೋದು. ನೋಡಿರಿ, ಕರೆದಂತಹ ಪುಟಾಣಿಯನ್ನು ಅದನ್ನು ಸಹ ಒಂದು ಪ್ಲೇಟ್ ಒಳಗೆ ನಾವು ತೆಗೆದಿಟ್ಕೊಳಕತ್ತೀವಿ. ನಂತರ ಇಲ್ಲೇ ಧನಿಯಾ ಅಂದ್ರೆ ಒಂದು ಸ್ಪೂನಷ್ಟು ಧನಿಯಾ ಹಾಕಿ ನಾವಿಲ್ಲೇ ಕರೆದು ಅದನ್ನು ಸೈಡ್ ಇಟ್ಕೊಳಕತ್ತೀವಿ. ನಂತರ ಅಜ್ವಾಯಿನ್ ಹಾಕಾಕತ್ತೀವಿ. ಸೊ ಅವಲಕ್ಕಿ ಚೂಡಾದೊಳಗೆ ಅಜ್ವಾಯಿನು ಧನಿಯಾ ಹಾಕಿದ್ರೆ ರುಚಿ ತುಂಬಾ ಚಲೋ ಇರ್ತೈತ್ರಿ. ಸೊ ಅದಕ್ಕೋಸ್ಕರ ನೀವು ಸಹ ಒಮ್ಮೆ ಇದನ್ನು ಹಾಕಿ ಟ್ರೈ ಮಾಡಿ ನೋಡ್ರಿ. ನಂತರ ಜೀರಿಗೆ ಅದನ್ನು ಸಹ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಈ ಥರ ಮಾಡಿ ಅದನ್ನು ತೆಗೆದು ಬಿಡ್ಬೇಕಾಗ್ತದ ನೋಡ್ರಿ, ಇದೇ ಥರ. ಸೊ ನಂತರ ನಾವಿಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಒಣ ಮೆಣಸಿನ್ಕಾಯಿನ ಹುರ್ಕೊಳಕತ್ತೀವಿ. ನಾವಿಲ್ಲಿ ಯೂಸ್ ಮಾಡಾಕತ್ತದಂಥದ್ದು ಬ್ಯಾಡಗಿ ಒಣ ಮೆಣಸಿನ್ಕಾಯಿ. ಸೊ ಅದನ್ನು ಸಹ ಸಣ್ಣ ಉರಿಯೊಳಗೆ ಸ್ವಲ್ಪ ಕೆಂಪಗಾಗುವವರೆಗೂ ಚಲೋತ್ನಾಗಿ ಹುರ್ಕೋಬೇಕಾಗ್ತದ. ಸೊ ಇದನ್ನು ಸಹ ಈ ಥರ ಹುರಿದ ನಂತರ ನಾವು ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣಂತ್ರಿ. ಸೊ ಯಾರಿಗೆಲ್ಲ ಅವಲಕ್ಕಿ ಚೂಡ ಭಾಳ ಇಷ್ಟ ಅಲ್ರಿ, ನನಗೆ ಕಮೆಂಟ್ ಮಾಡಿರಿ, ನೀವು ಸಹ ಯಾವ ರೀತಿ ಈ ಥರ ಅವಲಕ್ಕಿ ಚೂಡಾನ ಮಾಡ್ತೀರಂತ. ಸೊ ಎಷ್ಟೋ ಜನರು ಹೇಳ್ತಾರೆ ಅವಲಕ್ಕಿ ಚೂಡ ಮಾಡಿದ್ರೆ ಹಲ್ಲಿಗೆ ಹತ್ಕೋತಾವ್ರಿ, ಸರಿಯಾಗಿ ಬರಂಗಿಲ್ಲ ಅಂತ. ಸೊ ಈ ಥರ ನೀವು ಮೆಥಡನ್ನು ಫಾಲೋ ಮಾಡಿದ್ರೆ ನೀವು ಸಹ ಕ್ರಿಸ್ಪಿ ಆದಂತಹ ಅವಲಕ್ಕಿ ಚೂಡಾನ ಮಾಡ್ಬೋದು. ಸೊ ನಾವೇನಿಲ್ಲೇ ಸುಲಿದು ಕುಟ್ಟಿದಂತಹ ಬೆಳ್ಳುಳ್ಳಿಯನ್ನು ಸಹ ಎಣ್ಣೆಯೊಳಗೆ ಈ ಥರ ಫ್ರೈ ಮಾಡಿದೀವಿ ರೀ. ಸೊ ನಂತರ ಅದಕ್ಕೆ ಅರ್ಶಿನ ಪುಡಿಯನ್ನು ಹಾಕಾಕತ್ತೀವಿ. ಅದನ್ನು ಸಹ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚಲೋತ್ನಾಗ ನೀವು ಬೆಳ್ಳುಳ್ಳಿಯನ್ನು ಹುರ್ಕೋಬೇಕಾಗ್ತದ. ಸೊ ಚೂಡಾಕ ನೀವು ಬೆಳ್ಳುಳ್ಳಿ ಎಷ್ಟು ಹಾಕಿದ್ರೂ ಚಲೋನ ರೀ, ಅಷ್ಟು ರುಚಿ ಬರ್ತೈತಿ ನೋಡ್ರಿ. ಸೊ ಕಾಲೇಜ್ ಹುಡುಗರು ಹೇಳಿದ್ರು ನಮಗೆ, ಸೊ ಅಕ್ಕ ಎರಡು ಕೆ ಜಿಗಿಂತ ಸ್ವಲ್ಪ ಹೆಚ್ಚಿಗೆನ ಹಾಕ್ರಿ ಅಂತ. ಸೊ ನಮಗೆ ಬಂದಂತಹ ಫಸ್ಟ್ ಹೊರಗಿನ ಆರ್ಡ್ರ್ ಇತ್ತು. ಸೊ ಅದಕ್ಕೋಸ್ಕರನ ನಾವು ಅವರಿಗೆ ಹೆಚ್ಚಿಗೆನ ಕಟ್ಟಿದ್ದೀವಿ ನಾವು. ಸೊ ಗ್ಯಾಸನ್ನು ಕೆಳಗೆ ಇಳಿಸಿ ನೀವು ಒಣ ಮೆಣಸಿನ್ಕಾಯಿ ಪುಡಿಯನ್ನು ಹಾಕಬೇಕಾಗ್ತದೆ. ಇಲ್ಕಂದ್ರೆ ಒಣ ಮೆಣಸಿನ್ಕಾಯಿ ಪುಡಿ ಸುಟ್ಟು ಹೋಗ್ತದ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೀವಿ, ಕೆಳಗೆ ಇಳಿಸಿ ಹಾಕ್ತೀವಿ ರೀ. ನೋಡಿರಿ, ಇದೇ ಥರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಾಕತ್ತೀವಿ ಈಗ.
ನೋಡ್ರಿ. ಸೊ ಅವಲಕ್ಕಿ ಚೂಡ ಮಾತ್ರ ಸೂಪರ್ ಆಗಿತ್ತು. ಸೊ ಆಂಟಿ ಮತ್ತು ಮಮ್ಮಿ ಇಬ್ಬರು ಕೂಡ ಮಾಡಿದ್ರು ಇದನ್ನು ಸೇರಿ. ಸೊ ನೀವು ಮೊದಲೇ ಏನು ಹುರ್ಕೊಂಡಿರ್ತಿರಲ್ಲ ಪುಟಾಣಿ, ಶೇಂಗಾ, ಒಣ ಕೊಬ್ಬರಿ, ಅದನ್ನು ಈ ಥರ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು ನೋಡ್ರಿ. ನಂತರ ಕೆಳಗಿಳಿಸಿ ಸ್ವಲ್ಪ ಆರಿದ ನಂತರ ನಾವು ಏನು ಹುರಿದಿಟ್ಕೊಂಡಿದ್ವಲ್ರಿ ಅವಲಕ್ಕಿನ, ಸೊ ಅದರೊಳಗೆ ಹಾಕಿ ಈ ಥರ ಮಿಕ್ಸ್ ಮಾಡಬೇಕಾಗ್ತದ ನೋಡ್ರಿ. ಇದೇ ಥರ ಸ್ವಲ್ಪ ಒಂದು ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋರಿ, ಯಾಕಂದ್ರೆ ಒಗ್ಗರಣೆ ಕಡಿಮೆ ಆಗಬಾರ್ದು ಅಂತ ಒಮ್ಮಲ್ಗೆ ಹಾಕಲ್ಲ ನಾವು. ಸೊ ನೋಡ್ಕೊಂಡು ಹಾಕಬೇಕಾಗ್ತದ. ನೀವು ಇದೇ ಥರ ಚೂಡ ಮಾಡ್ತಿದ್ರೆ ನನಗೆ ಕಮೆಂಟ್ ಮಾಡಿರಿ. ಸೊ ನೋಡ್ರಿ, ಈಗ ಎಲ್ಲರೂ ಹಾಕಿದ ನಂತರ ಇನ್ನೊಂದು ಸಲ ಚಲೋತ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ. ಕೈಯಿಂದ ಈ ಥರ ತಿಕ್ಕದಾಗ ಇನ್ನೊಂದು ಚೂರು ಒಗ್ಗರಣೆ ಸರಿಯಾಗಿ ಕೂಡ್ಕೋತೈತಿ. ಸೊ ನಮ್ಮ ಮದರ್ ಮಾತ್ರ ತುಂಬಾ ಚೆನ್ನಾಗಿ ಅವಲಕ್ಕಿ ಚೂಡ ಮಾಡ್ತಾರೆ, ಅವರಿಗೂ ಸಹ ಭಾಳ ಇಷ್ಟ ಆಯ್ತು ರೀ. ನಂತರ ಲಾಸ್ಟಿಗೆ ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕಿದ್ರೆ ಸಾಕು, ಅವಲಕ್ಕಿ ಕ್ರಿಸ್ಪಿ ಚೂಡ ರೆಡಿ ನೋಡ್ರಿ. ನೀವು ಇದನ್ನು ಚಾ ಟೈಮ್ನಾಗಾದರೂ ತಿನ್ಬೋದು, ಇಲ್ಲ ಎಲ್ಲರೂ ಟೂರ್ಗೆ ಹೋದಾಗ, ಪಿಕ್ನಿಕ್ ಹೋದಾಗ ಈ ಥರ ಮನೆಯಲ್ಲಿ ನೀವು ಕಟ್ಟಿ ಕಳಿಸಿದ್ರೆ ಭಾಳ ಇಷ್ಟಪಡ್ತಾರೆ ನೋಡ್ರಿ. ನಿಮಗೇನಾದರೂ ಈ ಥರ ಅವಲಕ್ಕಿ ಚೂಡ ಬೇಕಾದಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡಿರಿ. ಸೊ ನಾನಿಲ್ಲೇ ವಾಟ್ಸಪ್ ನಂಬರನ್ನು ಸಹ ಹಾಕಿರ್ತೀನಿ. ಕೊನೆಗೆ ನಾವಿಲ್ಲೇ ಕರಿಬೇವನ್ನು ಹಾಕಿದ್ವಿ. ಸೊ ಇವಾಗ ಅವಲಕ್ಕಿ ಚೂಡ ರೆಡಿ. Thank you.